ಯಾರ ಹಣೆಯಲ್ಲಿ ಅದೃಷ್ಟವನ್ನು ದೇವರು ಬರೆದಿರ್ತಾನೋ ಎಂಬಂಥ ಮಾತುಗಳು ಸೋಮವಾರ ಮಡಿಕೇರಿ ನಗರಸಭೆ ಪಡಸಾಲೆಯಲ್ಲಿ ಹರಿದಾಡಿದವು. ಒಬ್ಬ ಸಾಮಾನ್ಯ ಮಹಿಳೆ, ಕೆಳವರ್ಗದ ಪ್ರತಿನಿಧಿ, ಸ್ವಸಹಾಯ ಸಂಘದ ಕಾರ್ಯಕರ್ತೆ ಮಡಿಕೇರಿಯ ಪ್ರಥಮ ಪ್ರಜೆಯಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ಈ ಹಿಂದಿನ ಅವಧಿಯಲ್ಲಿ ಎಲ್ಎಲ್ಬಿ ಪದವಿ ಪಡೆದು ವಕೀಲರಾಗಿದ್ದ ಅನಿತಾ ಪೂವಯ್ಯ ಅಧ್ಯಕ್ಷರಾಗಿದ್ದರು. ಇದಕ್ಕೆ ತದ್ವಿರುದ್ಧವಾಗಿ ಇದೀಗ ಕನ್ನಡ ಓದು ಬರಹ ತಿಳಿಯದ ಮಹಿಳೆ ಅದೇ ಗಾದೆಗೆ ಏರುವ ಮೂಲಕ ಮೂಗಿನ ಮೇಲೆ ಬೆರಳಿಡುವಂತೆ ಮಾಡಿದ್ದಾರೆ. ಕಲಾವತಿಗೆ ಒಲಿದ ಅದೃಷ್ಟದ ಗಳಿಗೆಯನ್ನು ಕಣ್ಣಾರೆ ಕಾಣಲು ಅವರ ಮಗಳು ಮತ್ತು ಮೊಮ್ಮಗಳು ಕೂಡ ನಗರಸಭೆಯಲ್ಲಿ ಹಾಜರಿದ್ದರು. ಧರ್ಮಸ್ಥಳ ಸಂಘದಲ್ಲಿ ಸಕ್ರಿಯವಾಗಿರುವ ಕಲಾವತಿ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಕಳೆದ ಅವಧಿಯಲ್ಲಿ ಚುನಾವಣೆಗೆ ನಿಂತು ಕಾಂಗ್ರೆಸ್ನ ತಜಸುಂ ವಿರುದ್ಧ ಸಮಬಲದ ಮತ ಪಡೆದಿದ್ದರು. ಕೊನೆಗೆ ವಿಜೇತರನ್ನು ಆಯ್ಕೆ ಮಾಡಲು ಲಾಟರಿ ತೆಗೆಯಲಾಯಿತು. ಕಲಾವತಿ ಸೋತಿದ್ದರು. ಅಷ್ಟೇ ಮಾತ್ರವಲ್ಲದೆ ತನಗೆ ಅನ್ಯಾಯವಾಗಿದ್ದು ನಕಲಿ ಜಾತಿ ದೃಢೀಕರಣ ನೀಡಿ ತಜಸುಂ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ ಎಂದು ಆರೋಪಿಸಿ ಕಲಾವತಿ ಹೈಕೋರ್ಟ್ ಮೆಟ್ಟಲೇರಿದ್ದರು. ವರ್ಷಗಳವರೆಗೂ ಕೋರ್ಟಿಗೆ ಅಲೆದಾಡಿ ಕೊನೆಗೂ ಗೆದ್ದಿದ್ದರು. ಕಲಾವತಿಯ ಈ ನೋವು ನಿರಾಸೆಗಳೇ ಇಂದು ಅವರಿಗೆ ಗೆಲುವು ತಂದುಕೊಟ್ಟಿದೆ. ವಿದ್ಯಾವಂತರು, ಬುದ್ಧಿವಂತರು ಎನಿಸಿಕೊಂಡವರಿಂದ ಸಾಧ್ಯವಾಗದ ಪ್ರಾಮಾಣಿಕ ಸ್ಪಂದನೆ ಒಬ್ಬ ಅನಕ್ಷರಸ್ಥ ಮತ್ತು ಕೆಳವರ್ಗದ ಪ್ರತಿನಿಧಿಯಿಂದ ಸಾಧ್ಯವಾಗಲಿ ಎಂದೇ ಎಲ್ಲರೂ ಶುಭ ಹಾರೈಸೋಣ.